ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ. ಅಯ್ಯೋ diabetes, ಅಯ್ಯೋ HbA1c result ಈ ಥರ ಬಂದ್ಬಿಡ್ತು, ಏನು ಮಾಡೋದು ಅಂತ ತಲೆ ಕೆರ್ಕೋತಿದ್ದೀರಾ? ನೋಡಿ, ಈ ಮನೆ ಮದ್ದು ಮಾಡಿ ನೋಡಿ, ನೀವೇ ಎಷ್ಟು ಖುಷಿ ಪಡ್ತೀರಾ. ನೀವೇ ಏನೇನು ತಿನ್ನಬೇಕು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನಾದ್ರು ತಿನ್ನೋಕ್ಕೆ ಪ್ರಯತ್ನ ಪಡ್ತೀರಾ. ಎಷ್ಟು ಬೇಗ ಕಂಟ್ರೋಲ್ ಬರುತ್ತೆ ಅಂತ ನೀವೇ ನೋಡಿ. ಮೆಂತ್ಯ ಮೆಂತ್ಯ ಅನ್ನೋದರಲ್ಲಿ ಎಂಥ ಔಷಧೀಯ ಗುಣಗಳಿದೆ ಅಂತ ನಿಮಗೇ ಗೊತ್ತು. ಬನ್ನಿ ಮಾಡೋಣ ಒಂದು ಸಿಂಪಲ್ ಆಗಿರೋ ಡ್ರಿಂಕು. ಇದನ್ನು ದಿನಾ ಕಾಲು ಲೋಟ ಕುಡಿದ್ರೆ ಸಾಕು ಖಾಲಿ ಹೊಟ್ಟೆನಲ್ಲಿ. ನೋಡಿ, ನಿಮ್ಮ HbA1c check ಮಾಡಿಸಿ ನೋಡಿ, ಆಮೇಲೆ ನೀವೇ ಅಂತೀರಾ ಏನು ಸಖತ್ತಾಗಿ ಬಂತು ಅಂತ. ನಿಮ್ಮ ಮುಖದಲ್ಲಿ ನಗು ಖಂಡಿತ ಬರುತ್ತೆ. ಒಂದು 4 ಸ್ಪೂನಷ್ಟು ಮೆಂತ್ಯನ ಹುರ್ಕೊಳ್ಳೋಣ. ಒಂಚೂರು ಚಟಪಟ ಅನ್ನೋಕ್ಕೆ ಶುರು ಆದ ತಕ್ಷಣ ಆರಿಸ್ಬಿಡೋಣ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನುಣ್ಣಗಿಲ್ದರೂ ತರಿ ತರಿಯಾಗಿ. ಇದಕ್ಕಿನ್ನೂ ಎರಡು ಇಂಗ್ರೀಡಿಯೆಂಟ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅಜ್ವೈನ್ ಅಂದರೆ ಓಂಕಾಳು, ಸ್ವಲ್ಪ ಜೀರಿಗೆ. ನೋಡಿ, ಇದರಲ್ಲಿರೋ ಅಂಥ ಔಷಧೀಯ ಗುಣಗಳು ನಮ್ಮ ದೇಹಕ್ಕೆ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ ಅಂದರೆ, ಮಾಡಿ ನೋಡಿ ಸ್ನೇಹಿತರೆ, ಮಾಡ್ಕೊಂಡು ದಿನ ಕುಡೀರಿ, ನೀವೇ ಖುಷಿ ಖುಷಿಯಾಗಿ ನಿಮ್ಮ ಮುಖದಲ್ಲಿ ಯಾವಾಗಲೂ ನಗು ನೋಡ್ತೀರಾ. ನೋಡಿ, ಮೆಂತ್ಯ ಪುಡಿ ಮಾಡಾಯಿತು. ತುಂಬ ನುಣ್ಣಕ್ಕೆ ಏನು ಮಾಡಿಲ್ಲ, ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ಮಾಡೋದ್ರಿಂದ ಕಹಿ ಚಕ್ಕದಾಗಿ ಬಿಡುತ್ತೆ, ಮಾತ್ರ ತುಂಬ ಚೆನ್ನಾಗಿ ಕಹಿ ಬಿಡುತ್ತೆ. ನೋಡಿ, ಮೆಂತ್ಯದ ಪುಡಿ ರೆಡಿ ಆಯಿತು. ಸ್ವಲ್ಪ ಹುರಿಯೋದ್ರಿಂದ ಘಮ ಘಮ ಅಂತಲೂ ಇರುತ್ತೆ. ನಾನು ದಿನ ಇದನ್ನು ಕುಡಿತೀನಿ, ನೀವು ಟ್ರೈ ಮಾಡಿ ಸ್ನೇಹಿತರೆ. ನನ್ನ HbA1c ನಮ್ಮ ಡಾಕ್ಟ್ರು ಯಾವಾಗಲೂ ಥಮ್ಸಪ್ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ಯಾ ಅಂತ ಹೇಳ್ತಾರೆ. ಸೊ ನಾನೇ ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಂಡಿರೋದ್ರಿಂದ ಈ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಮೆಂತ್ಯದ ಪುಡಿ ರೆಡಿ ಆಯಿತು. ಬನ್ನಿ, ಸ್ವಲ್ಪ ನೀರನ್ನು ಕುದಿಸ್ಬಿಟ್ಟು ಸ್ವಲ್ಪ ಬೆಚ್ಚಗಾಗೋವರೆಗೂ ಮಾಡಿಟ್ಕೊಂಡಿರೋಣ. ಒಂದು ಲೋಟ ತಗೊಳ್ಳೋಣ, ಅದಕ್ಕೆ ಈ ಮೆಂತ್ಯದ ಹುರಿದಿದ್ದ ಮೆಂತ್ಯದ ಪುಡಿ ಹಾಕೋಣ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ, ಇಲ್ಲ ಕಾಲು ಸ್ಪೂನ್ಗಿನ ಒಂಚೂರು ಜಾಸ್ತಿ ಸಾಕು. ರಾತ್ರಿನೇ ಮಾಡಬೇಕು ಇದನ್ನು, ಬೆಳಗ್ಗೆ ಅಲ್ಲ. ಮಲ್ಕೊಳ್ಳೋಕೆ ಮುಂಚೆ ರಾತ್ರಿ ಇದನ್ನು ಮಾಡಿಟ್ಬಿಡ್ಬೇಕು. ಜೀರಿಗೆ ಹಾಕೋಣ. ಹಾಗೆ ಓಂ ಕಾಳು ಒಂದು ಕಾಲು ಸ್ಪೂನಷ್ಟು ಹಾಕೋಣ. ಡೈಜೆಷನ್ಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತ್ಯ ಮತ್ತು ಓಂ ಕಾಳು ಮತ್ತು ಜೀರಿಗೆ. ನೋಡಿ, ಓಂ ಕಾಳು ಒಂದು ಕಾಲು ಸ್ಪೂನಷ್ಟು ಹಾಕೋಣ, ಒಂದು ಲೋಟಕ್ಕೆ ಹಾಕೋಣ. ಹಾಕ್ಬಿಟ್ಟು ಕುದಿಸಿ ಬೆಚ್ಚಗಿರುವಂಥ ನೀರು, ಮಲ್ಕೊಳ್ಳೋಕೆ ಮುಂಚೆ ಒಂದು ಅರ್ಧ ಲೋಟ ನೀರು ಕುದಿಸಿ, ಇಲ್ಲ ಒಂದು ಲೋಟ ನೀರು ಕುದಿಸಿ, ಬೆಚ್ಚಗಿರೋ ನೀರು ಇದು ದಿನ ಒಂದು ಕಾಲು ಲೋಟ ಕುಡಿದ್ರೆ ಸಾಕು, ಫುಲ್ ಲೋಟ ಕುಡಿಬೇಕು ಅಂತೇನಿಲ್ಲ. ಚೆನ್ನಾಗಿ ಹಿಂಗೆ ಕಲಿಸ್ಬಿಡೋಣ. ಒಂದು ತಟ್ಟೆ ಮುಚ್ಚಿ ರಾತ್ರಿ ಇಡೀ ಬಿಟ್ಬಿಡೋಣ ಹಾಗೇನೆ.
ಒಂದು ತಟ್ಟೆ ಮುಚ್ಚಿ ಸ್ವಲ್ಪ ಬೆಚ್ಚಗಿನ ಒಂಚೂರು ಬಿಸಿ ಇರೋ ನೀರು ಹಾಕಿದ್ದೀನಿ. ರಾತ್ರಿ ಇಡೀ ಬಿಟ್ಬಿಡೋಣ ಇದನ್ನು. ಒಂದು ತಟ್ಟೆ ಮುಚ್ಚಿಬಿಡೋಣ. ಬೆಳಗ್ಗೆ ಎದ್ದು ಹಾಗೇ ಕುಡಿಯೋಕ್ಕೆ ನಿಮಗೆ ಇಷ್ಟ ಆಯಿತು ಅಂದರೆ ಹಾಗೇ ಕುಡೀರಿ. ಒಂಚೂರು ಜೀರಿಗೆ ಬಾಯಿಗೆ ಸಿಗುತ್ತೆ ಅಷ್ಟೇ, ಓಂಕಾಳು ಮೆಂತ್ಯನೂ ಸಿಗುತ್ತೆ. ನಿಮಗಿಲ್ಲ ಅಂತಂದರೆ ಸೋಸ್ಬಿಡಿ, ಒಂದು ಲೋಟಕ್ಕೆ ಸೋಸ್ಬಿಟ್ಟು, ನಾನು ಯಾವುದು ವೇಸ್ಟ್ ಮಾಡಬಾರ್ದು ಅಂತ ಹಾಗೆ ಕುಡಿತೀನಿ. ನೀವು ಇದನ್ನು ಸೋಸ್ಬಿಟ್ಟು ಕುಡಿಬೋದು. ಹಾಗೆ ಕುಡೀರಿ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸೋಸ್ಬಿಟ್ಟು ಕುಡಿದ್ರೂ ಬರುತ್ತೆ, ಯಾಕೆಂದರೆ ಮೆಂತ್ಯ ಪುಡಿ ಮಾಡಿರೋದ್ರಿಂದ, ರಾತ್ರಿನೇ ನೀರು ಹಾಕಿಟ್ಟಿರೋದ್ರಿಂದ ಅಜ್ವೆಯಿಂದು ಅಂದರೆ ಓಂಕಾಳಿಂದು, ಜೀರಿಗೆದು, ಮೆಂತ್ಯದು ಮೂರಿಂದು ಔಷಧೀಯ ಗುಣಗಳು ನೀರಿಗೆ ಬಂದಿರುತ್ತೆ. ಸೊ ಈ ಥರ ಒಂದು ಪುಡಿನ ಮಾಡಿಟ್ಕೊಂಬಿಡ್ಬೋದು. ಒಂದು 4 ಸ್ಪೂನ್ ಮೆಂತ್ಯ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟ್ 15ರಿಂದ 20 ದಿವಸದವರೆಗೂ ಉಪಯೋಗಿಸ್ಬೋದು. ಮೆಂತ್ಯದ ಪುಡಿ ಹಾಕೋಣ ಒಂದು ಡಬ್ಬಿಗೆ, 1 ಸ್ಪೂನು ಜೀರಿಗೆ ಹಾಕೋಣ, ಒಂದು 3/4 ಸ್ಪೂನಷ್ಟು ಓಂಕಾಳು ಹಾಕೋಣ. ಎಲ್ಲನೂ ಪುಟಾಣಿ ಡಬ್ಬಿಲಿ ಮಿಕ್ಸ್ ಮಾಡಿ ಅಡುಗೆ ಮನೆಯಲ್ಲೇ ಜಗ್ಲಿ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಯಾಕೆಂದರೆ ರಾತ್ರಿ ನೋಡಿದ ತಕ್ಷಣ ಮರಿಬಾರ್ದಲ್ಲ, ಅದರಿಂದ ದಿನಾ ಒಂದು ಕಾಲು ಲೋಟ ಕುಡಿದ್ರೆ ಸಾಕು ಸ್ನೇಹಿತರೆ. ಮಾಡಿ ನೋಡಿ ನಿಮ್ಮ diabetes ಎಷ್ಟು ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ ಅಂತ. ನಾನು ಪ್ರತಿ 3 ತಿಂಗ್ಳಿಗೆ ಒಂದ್ಸಲ ನಾನೇ ಟೆಸ್ಟ್ ಮಾಡಿಸ್ಕೋತೀನಿ. ಸೊ ಹಾಗಾಗಿ 50ರ ನಂತರ ಅದು ಖಂಡಿತ ಎಲ್ಲರೂ ಮಾಡಿಸ್ಲೇಬೇಕಾಗಿದ್ದು 3-3 ತಿಂಗ್ಳಿಗೆ ಒಂದ್ಸಲ. ಓ ನನಗೇನಿಲ್ಲಪ್ಪ ಅಂತ ಅಂದ್ಕೊಂಡ್ರೆ ಅದು ನಿಜವಾಗ್ಲೂ ಮುಟ್ಟಾಳತನ ಅಂತಲೇ ಹೇಳ್ಬೋದು. ಬೇಡ ನೋಡು, ಆರೋಗ್ಯವೇ ಭಾಗ್ಯ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳೋಣ. ಈ ಥರ ಸಿಂಪಲಾಗಿ ಮನೆಯಲ್ಲಿ ಆಗುವಂಥದ್ದು ಮಾಡಿಕೊಂಡು ಕುಡಿಯೋದಾಗಲಿ ಅಥವಾ ಪಾಯಸದ ಥರ ಮಾಡ್ಕೊಂಡು ಕುಡಿಯೋದಾಗಲಿ ನಮ್ಮ ದೇಹನ ತಂಪಗೆ ಹಾಗೆ ಆರೋಗ್ಯವಾಗಿಟ್ಕೊಳ್ಳೋಣ. ನಿಯಮಿತವಾಗಿ ವಾಕಿಂಗ್ ಎಲ್ಲ ಮಾಡೋಣ. ಆವಾಗ ಖಂಡಿತ ನಾವು ನಗ್ತಾ ನಗ್ತಾ ಇರ್ತೀವಿ, ಮುಖದ ಮೇಲೆ ಸದಾ ನಗು ಇರುತ್ತೆ. Thank you ಸ್ನೇಹಿತರೆ, ನನ್ನ ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ. ಚೆನ್ನಾಗಿ ಕಲಕ್ಬಿಡಿ, ಕಲಕ್ಬಿಟ್ಟು ಕುಡಿದ್ಬಿಡಿ, ಆವಾಗ ನಿಮ್ಗೆ ಅಷ್ಟು ಅನಿಸಲ್ಲ. ಅದು ಸ್ವಲ್ಪ ಸ್ವಲ್ಪ ಪುಡಿಯಾಗಿ ಜೀರಿಗೆ ಮಾತ್ರ ಓಂಕಾಳು ಹಾಗೆ ಬಾಯಿಗೆ ಸಿಗುತ್ತೆ. Thank you ಸ್ನೇಹಿತರೆ. ಆರೋಗ್ಯ.